ಹಾಗೊಂದು ಹೀಗೊಂದು ವಿಷಯಗಳ ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ಕನಸುಗಳ ಕಳಿಸುವೆನು ಕಣ್ಣಲ್ಲಿ ದೃಶ್ಯಗಳ ಕಟ್ಟಾಕಲು. ನನಗೇನ ಇಷ್ಟ ಆಗೋದು ಯಾವಾಗ ನೀ ನನ್ನ ಇಷ್ಟ ಪಟ್ಟಾಗ. ನನಗೆ ನನ್ನ ಹೆಸರು ಹಿಡಿಸೋದು ಯಾವಾಗ ನೀ ನನ್ನ ಹೆಸರು ಕರೆದಾಗ. ಯಾವಾಗ ಯಾವಾಗ ನಾನಿನ್ನ ಸೇರೋದು ಯಾವಾಗ, ಯಾವಾಗ ಯಾವಾಗ ನೀ ನನ್ನ ಉಸಿರಾದೆ ಯಾವಾಗ. ಹಾಗೊಂದು ಹೀಗೊಂದು ವಿಷಯವನ್ನು ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ಕನಸುಗಳ ಕಳಿಸುವೆನು ಕಣ್ಣಲ್ಲಿ ದೃಶ್ಯಗಳ ಕಟ್ಟಾಕಲು. ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ರೆ ಅದು ಪ್ರೀತಿಯೇ ಅಲ್ಲ. ನನ್ನ ದೃಷ್ಟಿ ಬಿಟ್ಟು ಬೇರೆ ತಾಕಲ್ಲ, ಆ ಅಂದ ಬಿಡಿಸೋಕೆ ಸೃಷ್ಟಿ ಸಾಲಲ್ಲ. ನನ್ನ ಬಡಿತವನು ನಾನು ಪ್ರೀತಿ ಮಾಡೋದು ನೀ ಕೇಳು ಯಾವಾಗ. ಎದೆ ಮೇಲೆ ಕೈಯಿಟ್ಟು ನಾ ಕೇಳಿದಾಗ, ನಿನಗೆಂದೆ ಬಡಿದಾಗ. ನೆನಪುಗಳೇ ನನ್ನ ಎರಡನೇ ಹೃದಯ ಈಗ ಈಗ ಈಗ. ಯಾವಾಗ ಯಾವಾಗ ನಾನಿನ್ನ ಸೇರೋದು ಯಾವಾಗ, ಯಾವಾಗ ಯಾವಾಗ ನೀ ನನ್ನ ಉಸಿರಾದೆ ಯಾವಾಗ. ಹಾಗೊಂದು ಹೀಗೊಂದು ವಿಷಯಗಳ ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ಕನಸುಗಳ ಕಳಿಸುವೆನು ಕಣ್ಣಲ್ಲಿ ದೃಶ್ಯಗಳ ಕಟ್ಟಾಕಲು. ನನಗೇನ ಇಷ್ಟ ಆಗೋದು ಯಾವಾಗ ನೀ ನನ್ನ ಇಷ್ಟ ಪಟ್ಟಾಗ. ನನಗೆ ನನ್ನ ಹೆಸರು ಹಿಡಿಸೋದು ಯಾವಾಗ ನೀ ನನ್ನ ಹೆಸರು ಕರೆದಾಗ. ಯಾವಾಗ ಯಾವಾಗ ನಾನಿನ್ನ ಸೇರೋದು ಯಾವಾಗ, ಯಾವಾಗ ಯಾವಾಗ ನೀ ನನ್ನ ಉಸಿರಾದೆ ಯಾವಾಗ.